ಅರೆಭಾಷಿಕ ಗೌಡರ ಅವಹೇಳನ, ತಪ್ಪಿತಸ್ಥರ ವಿರುದ್ಧ ಕ್ರಮಕ್ಕೆ ಆಗ್ರಹ. ಮಡಿಕೇರಿಯಲ್ಲಿ ಗೌಡ ಸಮುದಾಯದ ಸ್ವಾಭಿಮಾನ ನಡೆ ಬೃಹತ್ ಪ್ರತಿಭಟನೆ. ಕೊಡಗು ಜಿಲ್ಲೆಯ ಅರೆಭಾಷಿಕ ಗೌಡ ಜನಾಂಗದ ವಿರುದ್ಧ ಅವಹೇಳನಕಾರಿ ಹೇಳಿಕೆಗಳನ್ನು ನೀಡಿ ಸುಳ್ಳು ಇತಿಹಾಸ ಸೃಷ್ಟಿಸುತ್ತಿರುವವರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿ ವಿವಿಧ ಅರೆಭಾಷಿಕ ಗೌಡ ಸಂಘಟನೆಗಳು ಮಡಿಕೇರಿಯಲ್ಲಿ ಬೃಹತ್ ಗೌಡ ಸಮುದಾಯದ ಸ್ವಾಭಿಮಾನದ ನಡೆ ಮೌನ ಪ್ರತಿಭಟನೆ ನಡೆಯಿತು. ಮಡಿಕೇರಿಯ ಕೊಡಗುಗೌಡ ಯುವ ವೇದಿಕೆ, ಕೊಡಗುಗೌಡ ಮಹಿಳಾ ಒಕ್ಕೂಟ, ಕುಶಾಲನಗರದ ಗೌಡ ಯುವ ಸಂಘ ಸೇರಿದಂತೆ ವಿವಿಧ ಗೌಡ ಸಂಘಟನೆಗಳ ನೇತೃತ್ವದಲ್ಲಿ ನಗರದ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ವೃತ್ತದಿಂದ ಗಾಂಧಿ ಮೈದಾನದವರೆಗೆ ಸಾವಿರಾರು ಗೌಡರು ಯಾವುದೇ ಘೋಷಣೆಗಳನ್ನು ಕೂಗದೆ ಶಿಸ್ತುಬದ್ಧವಾಗಿ ಬೃಹತ್ ಮೆರವಣಿಗೆ ನಡೆಸಿದರು. ಇಂದು ಬೆಳಿಗ್ಗೆ ಸುಬೇದಾರ್ ಗುಡ್ಡೆಮನೆ ಅಪ್ಪಯ್ಯ ಗೌಡರು ಹಾಗೂ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಅವರ ಪ್ರತಿಮೆಗೆ ಗೌರವ ನಮನ ಸಲ್ಲಿಸುವ ಮೂಲಕ ಮೆರವಣಿಗೆಗೆ ಚಾಲನೆ ನೀಡಲಾಯಿತು. ನಂತರ ಮೆರವಣಿಗೆ ಸಾಗಿ ಬರುವಾಗ ಜನರಲ್ ಕೆಎಸ್ ತಿಮ್ಮಯ್ಯ ಅವರ ಪ್ರತಿಮೆ ಹಾಗೂ ರಾಷ್ಟ್ರಕವಿ ಕುವೆಂಪು ಅವರ ಪುತ್ಥಳಿಗೆ ಗೌಡ ಸಮಾಜಗಳ ಪ್ರಮುಖರು ಪುಷ್ಪ ನಮನಗಳೊಂದಿಗೆ ಗೌರವ ಅರ್ಪಿಸಿದರು. ಸಾಂಪ್ರದಾಯಿಕ ಉಡುಪುದೊಟ್ಟ ಅರೆಭಾಷಾ ಪುರುಷರು ಹಾಗೂ ಮಹಿಳೆಯರು ಮೆರವಣಿಗೆಯ ಮುಂಚೂಣಿಯಲ್ಲಿ ಸಾಗಿದರು. ಅವರನ್ನು ಹಿಂಬಾಲಿಸಿ ಸಹಸ್ರಾರು ಗೌಡ ಜನಾಂಗ ಬಾಂಧವರು ಹೆಜ್ಜೆ ಹಾಕಿ ಜಿಲ್ಲಾಡಳಿತದ ಗಮನ ಸೆಳೆದರು. ಮೌನ ಮೆರವಣಿಗೆಯಲ್ಲಿ ಜಿಲ್ಲೆಯ ಬಹುತೇಕ ಗೌಡ ಸಮಾಜಗಳ ಪ್ರತಿನಿಧಿಗಳು, ಸದಸ್ಯರು ಸೇರಿದಂತೆ ಬೆಂಗಳೂರು, ಮೈಸೂರು, ಪಿರಿಯಾಪಟ್ಟಣ, ಹುಣಸೂರು, ಸುಳ್ಯ ಗೌಡ ಸಮಾಜದ ಪ್ರತಿನಿಧಿಗಳು, ಜಿಲ್ಲೆಯ ಗಡಿ ಭಾಗವಾದ ಸಂಪಾಜೆ, ಚೆಂಬು ವ್ಯಾಪ್ತಿಯಲ್ಲಿನ ಅರೆಭಾಷಿಕ ಗೌಡರು ಪಾಲ್ಗೊಂಡಿದ್ದರು. ಸರದಿ ಸಾಲಿನಲ್ಲಿ ಸಾಗಿದ ಮೆರವಣಿಗೆ ಸರಿಸುಮಾರು ಒಂದೂವರೆ ಕಿಲೋಮೀಟರ್ನಷ್ಟು ದೂರದವರೆಗೆ ವ್ಯಾಪಿಸಿತ್ತು. ಘೋಷಣೆಗಳನ್ನು ಕೂಗದ ಪ್ರತಿಭಟನಾಕಾರರು ಭಿತ್ತಿಪತ್ರಗಳ ಮೂಲಕ ಮೌನ ಧ್ವನಿಯನ್ನು ಮೊಳಗಿಸಿದರು. ಕೊಡಗು ಒಂದು ಸಮುದಾಯದ ಸ್ವತ್ತಲ್ಲ, ಸರ್ವ ಸಮುದಾಯದ ಅಮೂಲ್ಯ ಸಂಪತ್ತು. ಜನಾಂಗ ಕೃಷಿಗೂ ಸೈ, ಪ್ರತ್ಯುತ್ತರಕ್ಕೂ ಸೈ. ನಮ್ಮ ಗತ್ತು ಕೇವಲ ಉಡುಪಿನಿಂದ ಬಂದದ್ದಲ್ಲ, ಅನುವಂಶೀಯತೆ ಮತ್ತು ಸುಸಂಸ್ಕೃತಿಯಿಂದ ಬಂದ ಗತ್ತು ಸೇರಿದಂತೆ ವಿವಿಧ ಸಂದೇಶಗಳ ಮೂಲಕ ಗಮನ ಸೆಳೆದರು. ಗಾಂಧಿ ಮೈದಾನದಲ್ಲಿ ಜಮಾವಣೆಗೊಂಡ ಪ್ರತಿಭಟನಾಕಾರರ ಬಳಿ ಬಂದ ಜಿಲ್ಲಾಧಿಕಾರಿ ವೆಂಕಟರಾಜ ಅವರಿಗೆ ಅರೆಭಾಷಿಕ ಗೌಡ ಸಂಘಟನೆಗಳ ಪ್ರಮುಖರು ಮನವಿ ಪತ್ರವನ್ನು ಸಲ್ಲಿಸಿ ಸಿಎನ್ಸಿ ಸಂಘಟನೆಯನ್ನು ನಿಷೇಧಿಸುವಂತೆ ಆಗ್ರಹಿಸಿದರು. ಕೊಡಗು ಗೌಡ ಸಮಾಜಗಳ ಒಕ್ಕೂಟದ ಅಧ್ಯಕ್ಷ ಸುರ್ತಲೆ ಸೋಮಣ್ಣ ಮಾತನಾಡಿ, ಸಿಎನ್ಸಿ ಅಧ್ಯಕ್ಷ ಎನ್ಯು ನಾಚಪ್ಪ ಹಾಗೂ ಸಂಗಡಿಗರು ಅರೆಭಾಷಿಕ ಗೌಡ ಜನಾಂಗದವರು ವಲಸೆ ಬಂದವರೆಂದು ಅಪಪ್ರಚಾರ ಮಾಡಿ ನಿರಂತರವಾಗಿ ಪ್ರಚೋದನಕಾರಿ ಮತ್ತು ಆಕ್ಷೇಪಾರ್ಹ ನಿಂದನೆಯ ಹೇಳಿಕೆಗಳನ್ನು ನೀಡುತ್ತಿದ್ದಾರೆ. ಇದನ್ನು ನಿಲ್ಲಿಸಲು ಕ್ರಮ ಕೈಗೊಳ್ಳಬೇಕು. ನಾಚಪ್ಪ ಅವರನ್ನು ಬಂಧಿಸಬೇಕು ಮತ್ತು ಸಿಎನ್ಸಿ ಸಂಘಟನೆಯನ್ನು ನಿಷೇಧಿಸಬೇಕು. ಪೊನ್ನಂಪೇಟೆಯಲ್ಲಿ ಅರೆಭಾಷಾ ಗೌಡ ಜನಾಂಗವನ್ನು ನಿಂದಿಸಿ ಹೇಳಿಕೆಗಳನ್ನು ನೀಡಿರುವ ಸಿಎನ್ಸಿಯ ಬೆಂಬಲಿಗರ ವಿರುದ್ಧ ಪ್ರಕರಣ ದಾಖಲಿಸಿ ಬಂಧಿಸಿ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು. ಮನವಿ ಸ್ವೀಕರಿಸಿ ಮಾತನಾಡಿದ ಜಿಲ್ಲಾಧಿಕಾರಿ ವೆಂಕಟರಾಜ್ ಅವರು, ತಾವು ಸಲ್ಲಿಸಿರುವ ಬೇಡಿಕೆಗಳಿಗೆ ಸಂಬಂಧಿಸಿದಂತೆ ಕಾನೂನಿಗೆ ಅನುಗುಣವಾಗಿ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಎಂದು ಭರವಸೆ ನೀಡಿದರು. ಕೊಡಗುಗೌಡ ಯುವ ವೇದಿಕೆ ಅಧ್ಯಕ್ಷ ಪಾಣತಲೆ ಜಗದೀಶ್ ಬಂದಪ್ಪ, ಕಾರ್ಯದರ್ಶಿ ಪುದಿನೆರವನ ರಿಷಿತ್ ಮಾದಯ್ಯ, ಕಾನೂನು ಸಲಹೆಗಾರ ಕೊಂಬಾರನ ರೋಷನ್ ಗಣಪತಿ, ಕುಶಾಲನಗರ ಗೌಡ ಯುವ ಸಂಘದ ಅಧ್ಯಕ್ಷ ಕೊಡಗನ ಹರ್ಷ, ಕೊಡಗು ಮಹಿಳಾ ಒಕ್ಕೂಟದ ಅಧ್ಯಕ್ಷೆ ಅಮೆ ದಮಯಂತಿ, ಉಪಾಧ್ಯಕ್ಷೆ ಬೈತಡ್ಕ ಜಾನಕಿ ಬೇಡಿಯಪ್ಪ ಸೇರಿದಂತೆ ಪದಾಧಿಕಾರಿಗಳು, ಜಿಲ್ಲೆ ಮತ್ತು ಹೊರ ಜಿಲ್ಲೆಯ ಗೌಡ ಸಮಾಜಗಳ ಪದಾಧಿಕಾರಿಗಳು, ಸದಸ್ಯರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಕೇಳ್ಕೊಂಡವೆ ಹಿಂದ್ಗಡೆ ಬಂದಂಗೆ ಬಂದಂಗೆ ಸೇರ್ಕೊಂಡು ನಮ್ಮ ಸ್ಟ್ರೆಂತ್ ಅಂತ ಈಗ ತೋರಿಸ್ಕೊಟ್ಟು ನಂಗೆ.
ಈಗಾಗಲೇ ನಮ್ಮ ಪ್ರತಿಭಟನೆ ಯಾವುದು ಅಂತ ಹೇಳೋದ್ರ ಬಗ್ಗೆ ಜಿಲ್ಲಾಧಿಕಾರಿಗಳಿಗೆ ಒಂದು ಎರಡು ಸೆಂಟೆನ್ಸ್ಗಳಲ್ಲಿ ಹೇಳಿಬಿಡ್ತಾ ಇದ್ದೀನಿ. ಪ್ರತಿಭಟನೆ ಯಾಕೆ ನಡೀತಾ ಇದೆ ಅನ್ನೋದರ ಬಗ್ಗೆ ಜಿಲ್ಲಾಧಿಕಾರಿಯವರಿಗೆ ಈಗಾಗಲೇ ಮಾಹಿತಿ ಇದೆ ಅಂತ ಹೇಳಿ ತಿಳ್ಕೊಂಡಿದ್ದೀನಿ. ಸರ್, ಕೊಡಗಿನಲ್ಲಿ ಯಾವುದೋ ಉದ್ದೇಶಗಳನ್ನಿಟ್ಟುಕೊಂಡು ಜಾತ್ಯತೀತವಾಗಿ ನಡೀತಾ ಇದ್ದಂತ ಈ ಜಿಲ್ಲೆಯಲ್ಲಿ ಜಾತಿಯ ವೈಷಮ್ಯ ದಿನದಿಂದ ದಿನಕ್ಕೆ ಮುನ್ನುಗ್ಗಿ ಬರ್ತಾನೆ ಇದೆ. ತಾವು ತಮ್ಮ ಇಲಾಖೆಯಿಂದಲೂ ಪೊಲೀಸ್ ಇಲಾಖೆಯಿಂದಲೂ ಬಹಳಷ್ಟು ಪ್ರಯತ್ನ ಮಾಡ್ತಾ ಇದ್ದೀರಿ ಶಾಂತ ರೀತಿಯಲ್ಲಿ ನಡೀಲಿಕ್ಕೆ ಅಂತೇಳಿ. ಬಟ್ ನಾವು ಸಹಿತ ಕೊಡಗಿನ ಗೌಡರು ಆದ ನಾವು ಪ್ರತಿಯೊಂದು ವಿಷಯದಲ್ಲಿಯೂ ಶಾಂತಿಯಿಂದ ಹೆಜ್ಜೆ ಇಟ್ಟಿದ್ದೀವಿ. ಇವತ್ತು ಐತಿಹಾಸಿಕವಾಗಿ ಇಡೀ ಕೊಡಗಿನ ಜನತೆಗೆ ನಮ್ಮ ಇಡೀ ಜನಾಂಗದ ಇತಿಹಾಸವನ್ನ ತಿರುಚಿ ವಿಡಿಯೋಗಳಲ್ಲಿ ಪೊನ್ನಂಪೇಟೆಯಲ್ಲಿ ಬಿಟ್ಟಂತಹ ಕೆಲವು ದುಷ್ಕರ್ಮಿಗಳ ವಿರುದ್ಧ ನಮ್ಮ ಪ್ರತಿಭಟನೆಯ ಹೊರತಾಗಿ ಯಾವುದೇ ಜಾತಿಯ ವಿರುದ್ಧ ಅಲ್ಲ ಸರ್. ತಾವು ದಯವಿಟ್ಟು ನಮ್ಮ ಈ ಪ್ರತಿಭಟನೆಯ ಒಂದು ಮನವಿಯನ್ನ ತಮಗೆ ಕೊಡ್ತಾ ಇದ್ದೀವಿ. ತಾವು ಪೊನ್ನಂಪೇಟೆಯಲ್ಲಿ ನಡೆದಂತಹ ವಿಡಿಯೋ ನಡೆಸಿದಂತಹ ಒಂದು ಏಳು ಮಂದಿ ವ್ಯಕ್ತಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು. ಈ ಯಾವುದಕ್ಕೆ ಈ ಸಂಘಟನೆ ಒಂದು ಇದಕ್ಕೆ ಕುಮ್ಮಕ್ಕು ನೀಡುತ್ತಿದೆ ಅಂತವರದರ ಒಂದು ಈ ಜಿಲ್ಲೆಯಿಂದ ಅದನ್ನು ನಿಷೇಧಿಸುವಂತ ಒಂದು ಕ್ರಮ ಕೈಗೊಳ್ಳಬೇಕು ಅಂತೇಳಿ ವಿನಂತಿಸುತ್ತಾ ನಮ್ಮ ಮನವಿಯನ್ನ ನೀಡ್ತಾ ಇದ್ದೀವಿ ಸರ್.
ಸರ್, ನಾವು ನಿಮಗೆ ಮೆಮೊರಂಡಮ್.
ನಾವು ಜಿಲ್ಲಾಧಿಕಾರಿಯವರಿಗೆ ಮನವಿ ಮಾಡುತ್ತಿದ್ದೇವೆ. ಮೊದಲಿಗೆ ನಮ್ಮ ಅರೆಭಾಷಿಕ ಗೌಡ ಜನಾಂಗದವರನ್ನು ನಾಚಪ್ಪ ಮತ್ತು ಆತನ ಸಂಗಡಿಗರು ವಲಸಿಗರಿಗೆಂದು ಅಪಪ್ರಚಾರ ಮಾಡಿ ನಿರಂತರವಾಗಿ ನಡೆಸುತ್ತಿರುವ ನಿಂದನೆ, ಆಕ್ಷೇಪಾರ್ಹ ಪದಬಳಕೆ ಹಾಗೂ ಪ್ರಚೋದನೆಗಳನ್ನು ಕೂಡಲೇ ನಿಲ್ಲಿಸುವಂತೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಕೇಳಿಕೊಳ್ತೇವೆ. ಅದರಂತೆ ಆರೋ ಆರೋಪಿತ ಎನ್ ಯು ನಾಚಪ್ಪನನ್ನು ಕೂಡಲೇ ಬಂಧಿಸಿ ಕಾನೂನಿನ ಪರಿಧಿಗೆ ತರಬೇಕು ಅಂತ ಕೇಳಿಕೊಳ್ತೇವೆ. ಅದೇ ರೀತಿ ಗೌಡ ಸಮುದಾಯವನ್ನು ನಿಂದಿಸಿ ಪ್ರಚೋದನಾತ್ಮಕವಾಗಿ ಮಾತನಾಡುವ ಸಿಎನ್ಸಿಯ ಏಳು ಬೆಂಬಲಿಗರ ವಿರುದ್ಧ ಕೂಡಲೇ ಮೊಕದ್ದಮೆ ದಾಖಲಿಸಿ ಅವರನ್ನು ಕೂಡ ಬಂಧಿಸಬೇಕು ಅಂತೇಳಿ ಈ ಮೂಲಕ ಕೇಳಿಕೊಳ್ತಿದ್ದೇವೆ. ಅದೇ ರೀತಿ ಇನ್ನು ಮುಂದೆ ಗೌಡ ಜನಾಂಗದವರ ವಿರುದ್ಧ ಅವಹೇಳನಕಾರಿ ಹಾಗೂ ಜನಾಂಗದ ನಿಂದನೆ ಮಾಡಿದ್ದಲ್ಲಿ ಅಂತಹವರ ವಿರುದ್ಧ ಪೊಲೀಸ್ ಇಲಾಖೆಯು ಸ್ವಯಂ ಪ್ರೇರಿತ ಕಾನೂನು ಕೈಗೊಳ್ಳಬೇಕು ಅಂತೇಳಿ ಈ ಮುಖಾಂತರ ಕೇಳಿಕೊಳ್ಳುತ್ತಿದ್ದೇವೆ. ಅದೇ ರೀತಿ ಸಿಎನ್ಸಿಯ ನಾಯಕ ಮತ್ತು ಆತನ ಸಂಗಡಿಗರು ಯುವ ಪೀಳಿಗೆಗೆ ಪ್ರಚೋದನೆ ಮತ್ತು ದ್ವೇಷ ಪಾಠ ಮಾಡುವುದನ್ನು ನಿಲ್ಲಿಸಬೇಕು ಅಂತೇಳಿ ಈ ಮುಖಾಂತರ ನಾವು ಜಿಲ್ಲಾಧಿಕಾರಿ ಕೇಳಿಕೊಳ್ಳುತ್ತೇವೆ. ಅದೇ ರೀತಿ ಮುಖ್ಯವಾಗಿ ಕೆಲವರು ಮೌಖಿಕ ಸಂದೇಶಗಳನ್ನು ಸಾರ್ವಜನಿಕವಾಗಿ ಹರಿಬಿಟ್ಟು ನಾಚಪ್ಪನನ್ನು ಬಂಧಿಸಿದರೆ ಪರಿಣಾಮವನ್ನು ಎದುರಿಸಬೇಕಾಗುತ್ತದೆ ಎಂದು ಪೊಲೀಸ್ ವ್ಯವಸ್ಥೆಗೆ ಬೆದರಿಕೆ ಒಡ್ಡಿರುವುದರ ವಿರುದ್ಧ ಕೂಡ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಾವು ಕೇಳಿಕೊಳ್ತೇವೆ. ಅದೇ ರೀತಿ ಒಂದು ಸಿ ಎನ್ ಸಿ ನಾಚಪ್ಪ ಆಗಿರ್ಬೋದು, ಅವನ ಒಂದು ಸಂಘದ ಮೇಲೆ ಸರ್ಕಾರದಿಂದ ತೀವ್ರ ತರದ ಒಂದು ತನಿಖೆ ನಡೆದು ಅವನಿಗೆ ಹಣಕಾಸಿನ ಸಹಾಯ ಎಲ್ಲಿಂದ ಫಂಡಿಂಗ್ ಮಾಡ್ತಾ ಇದ್ದಾರೆ, ಈ ಎಲ್ಲ ವಿಚಾರವನ್ನು ತನಿಖೆ ಸಮಗ್ರ ತನಿಖೆ ಮಾಡಬೇಕು ಅಂತ ಹೇಳಿ ಸರ್ಕಾರಕ್ಕೂ ಹಾಗೂ ಜಿಲ್ಲಾಧಿಕಾರಿಗೆ ಕೇಳಿಕೊಳ್ತಿದ್ದೇವೆ. ಅದೇ ರೀತಿ ಎಲ್ಲಕ್ಕಿಂತ ಮಿಗಿಲಾಗಿ ಸಿ ಎನ್ ಸಿ ಒಂದು ರಾಷ್ಟ್ರದ ಒಂದು ದ್ವೇಷ ರೂಪದಲ್ಲಿರುವಂತಹ ಕೆಲವೊಂದು ಸಂಘಟನೆಯನ್ನು, ದುಷ್ಟ ಸಂಸ್ಥೆಯನ್ನು ನಿಷೇಧಿಸಬೇಕು ಅಂತ ಹೇಳಿ ಈ ಮುಖಾಂತರ ಜಿಲ್ಲಾಧಿಕಾರಿಗೆ ಮನವಿ ಮಾಡಿ ಮಾಡಿಕೊಳ್ಳುತ್ತಿದ್ದೇವೆ. ಹಾಗೆ ಈ ಮನವಿಯನ್ನು ಜಿಲ್ಲಾಧಿಕಾರಿಗೆ ಈ ಮುಖಾಂತರ ಯುವ ವೇದಿಕೆ ಮುಖಾಂತರ ಹಸ್ತಾಂತರಿಸುತ್ತಿದ್ದೇವೆ. ನಾವು ಜಿಲ್ಲಾಧಿಕಾರಿಯವರಿಗೆ ಮನವಿ ಮಾಡುತ್ತಿದ್ದೇವೆ. ಮೊದಲಿಗೆ ನಮ್ಮ ಅರೆಭಾಷಿಕ ಗೌಡ ಜನಾಂಗದವರನ್ನು ನಾಚಪ್ಪ ಮತ್ತು ಆತನ ಸಂಗಡಿಗರು ವಲಸಿಗರಿಗೆಂದು ಅಪಪ್ರಚಾರ ಮಾಡಿ ನಿರಂತರವಾಗಿ ನಡೆಸುತ್ತಿರುವ ನಿಂದನೆ, ಆಕ್ಷೇಪಾರ್ಹ ಪದಬಳಕೆ ಹಾಗೂ ಪ್ರಚೋದನೆಗಳನ್ನು ಕೂಡಲೇ ನಿಲ್ಲಿಸುವಂತೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಕೇಳಿಕೊಳ್ತೇವೆ. ಅದರಂತೆ ಆರೋ ಆರೋಪಿತ ಎನ್ ಯು ನಾಚಪ್ಪನನ್ನು ಕೂಡಲೇ ಬಂಧಿಸಿ ಕಾನೂನಿನ ಪರಿಧಿಗೆ ತರಬೇಕು ಅಂತ ಕೇಳಿಕೊಳ್ತೇವೆ.
ಅದೇ ರೀತಿ ಗೌಡ ಸಮುದಾಯವನ್ನು ನಿಂದಿಸಿ ಪ್ರಚೋದನಾತ್ಮಕವಾಗಿ ಮಾತನಾಡುವ ಸಿಎನ್ಸಿಯ ಏಳು ಬೆಂಬಲಿಗರ ವಿರುದ್ಧ ಕೂಡಲೇ ಮೊಕದ್ದಮೆ ದಾಖಲಿಸಿ ಅವರನ್ನು ಕೂಡ ಬಂಧಿಸಬೇಕು ಅಂತ ಹೇಳಿ ಈ ಮೂಲಕ ಕೇಳಿಕೊಳ್ತಿದ್ದೇವೆ. ಅದೇ ರೀತಿ ಇನ್ನು ಮುಂದೆ ಗೌಡ ಜನಾಂಗದವರ ವಿರುದ್ಧ ಅವಹೇಳನಕಾರಿ ಹಾಗೂ ಜನಾಂಗದ ನಿಂದನೆ ಮಾಡಿದ್ದಲ್ಲಿ ಅಂತಹವರ ವಿರುದ್ಧ ಪೊಲೀಸ್ ಇಲಾಖೆಯು ಸ್ವಯಂ ಪ್ರೇರಿತ ಕಾನೂನು ಕೈಗೊಳ್ಳಬೇಕು ಅಂತೇಳಿ ಈ ಮುಖಾಂತರ ಕೇಳಿಕೊಳ್ಳುತ್ತಿದ್ದೇವೆ. ಅದೇ ರೀತಿ ಸಿಎನ್ಸಿಯ ನಾಯಕ ಮತ್ತು ಆತನ ಸಂಗಡಿಗರು ಯುವ ಪೀಳಿಗೆಗೆ ಪ್ರಚೋದನೆ ಮತ್ತು ದ್ವೇಷ ಪಾಠ ಮಾಡುವುದನ್ನು ನಿಲ್ಲಿಸಬೇಕು ಅಂತೇಳಿ ಈ ಮುಖಾಂತರ ನಾವು ಜಿಲ್ಲಾಧಿಕಾರಿ ಕೇಳಿಕೊಳ್ಳುತ್ತೇವೆ. ಅದೇ ರೀತಿ ಮುಖ್ಯವಾಗಿ ಕೆಲವರು ಮೌಖಿಕ ಸಂದೇಶಗಳನ್ನು ಸಾರ್ವಜನಿಕವಾಗಿ ಹರಿಬಿಟ್ಟು ನಾಚಪ್ಪನನ್ನು ಬಂಧಿಸಿದರೆ ಪರಿಣಾಮವನ್ನು ಎದುರಿಸಬೇಕಾಗುತ್ತದೆ ಎಂದು ಪೊಲೀಸ್ ವ್ಯವಸ್ಥೆಗೆ ಬೆದರಿಕೆ ಒಡ್ಡಿರುವುದರ ವಿರುದ್ಧ ಕೂಡ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಾವು ಕೇಳಿಕೊಳ್ತೇವೆ. ಅದೇ ರೀತಿ ಒಂದು ಸಿ ಎನ್ ಸಿ ನಾಚಪ್ಪ ಆಗಿರ್ಬೋದು, ಅವನ ಒಂದು ಸಂಘದ ಮೇಲೆ ಸರ್ಕಾರದಿಂದ ತೀವ್ರ ತರದ ಒಂದು ತನಿಖೆ ನಡೆದು ಅವನಿಗೆ ಹಣಕಾಸಿನ ಸಹಾಯ ಎಲ್ಲಿಂದ ಫಂಡಿಂಗ್ ಮಾಡ್ತಾ ಇದ್ದಾರೆ, ಈ ಎಲ್ಲ ವಿಚಾರವನ್ನು ತನಿಖೆ ಸಮಗ್ರ ತನಿಖೆ ಮಾಡಬೇಕು ಅಂತ ಹೇಳಿ ಸರ್ಕಾರಕ್ಕೂ ಹಾಗೂ ಜಿಲ್ಲಾಧಿಕಾರಿಗೆ ಕೇಳಿಕೊಳ್ತಿದ್ದೇವೆ. ಅದೇ ರೀತಿ ಎಲ್ಲಕ್ಕಿಂತ ಮಿಗಿಲಾಗಿ ಸಿ ಎನ್ ಸಿ ಒಂದು ರಾಷ್ಟ್ರದ ಒಂದು ದ್ವೇಷ ರೂಪದಲ್ಲಿರುವಂತಹ ಕೆಲವೊಂದು ಸಂಘಟನೆಯನ್ನು, ದುಷ್ಟ ಸಂಸ್ಥೆಯನ್ನು ನಿಷೇಧಿಸಬೇಕು ಅಂತೇಳಿ ಈ ಮುಖಾಂತರ ಜಿಲ್ಲಾಧಿಕಾರಿಗೆ ಮನವಿ ಮಾಡಿ ಮಾಡಿಕೊಳ್ಳುತ್ತಿದ್ದೇವೆ. ಹಾಗೆ ಈ ಮನವಿಯನ್ನು ಜಿಲ್ಲಾಧಿಕಾರಿಗೆ ಈ ಮುಖಾಂತರ ಯುವ ವೇದಿಕೆ ಮುಖಾಂತರ ಹಸ್ತಾಂತರಿಸುತ್ತಿದ್ದೇವೆ.
ಚಪ್ಪಾಳೆ ತಟ್ಟೋದ್ರ ಮುಖಾಂತರ ಒಂದಷ್ಟು ಪ್ರೋತ್ಸಾಹ ಕೊಡಿ. ನಮಗೆ ನ್ಯಾಯ ಸಿಗಲಿ ಅಂತ ಹೇಳುವಂಥದ್ದು ನಿಮ್ಮ ಧ್ಯೇಯವಾಗಿರಲಿ.
ಇವತ್ತು ಈಗ ಶಾಂತಿಯುತವಾಗಿ ಈಗ ಒಂದು ಪ್ರತಿಭಟನೆ ಅದು ನಡೆದಿದೆ. ಅದರಲ್ಲಿ ಅವರು ಒಂದು ಮನವಿ ಪತ್ರ ಮೂಲಕ ಒಂದು ಬೇಡಿಕೆಗಳು ಈಗ ಕೊಟ್ಟಿದ್ದಾರೆ. ಅದನ್ನು ಅವರಿಗೆ ಕೂಡ ನಾವು ಅಶ್ಯೂರೆನ್ಸ್ ಕೊಟ್ಟಿದ್ದೀನಿ ಅಂತ, ನಮ್ಮ ಕೊಡಗುಗೆ ಶಾಂತಿಯನ್ನು ಕಾಪಾಡಬೇಕಂತ. ಅದೇ ರೀತಿಯಾಗಿ ಕಾನೂನು ರೀತಿಯಾಗಿ ನಾವು ಮತ್ತು ನಮ್ಮ ಕೊಡಗುವನ್ನು ಸರ್ವ ಜನಾಂಗದ ಶಾಂತಿಯ ತೋಟ ಆಗಿ ನಾವು ಕಾಪಾಡಬೇಕು, ಉಳಿಸ್ಬೇಕು ಮತ್ತು ಮುಂದಕ್ಕೆ ತಗೋಬೇಕು.
ಒಂದೆರಡು ನಿಮಿಷ ಪ್ರೆಸ್ ಮೀಟ್ ನಡೀತಾ ಉಂಟು, ದಯವಿಟ್ಟು ಸುಮ್ಮನೆ.
ಅದೇ ರೀತಿಯಾಗಿ ಕಾನೂನು ರೀತಿಯಾಗಿ ನಾವು ಮತ್ತು ಪೊಲೀಸ್ ಇಲಾಖೆಯಿಂದ ನಾವು ಸೂಕ್ತ ಕ್ರಮವನ್ನು ತಗೊಳ್ತೀವಿ.